ಒಟ್ಟು ಎಷ್ಟಿತ್ತಮ್ಮ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ದು
ಲಾಸ್ಟ್ ಇಯರ್ದು ಸರ್ ಐವತ್ತೇಳು ಲಕ್ಷ ಇತ್ತು ಸರ್ ಅನ್ಟೈಡ್ದು.
ಟೋಟಲ್ ಎಲ್ಲ ಸೇರಿ
ಹೌದು ಸರ್.
ಎಷ್ಟು ವರ್ಕ್ಸ್ ತಗೊಂಡ್ರಿ ಅದರಲ್ಲಿ?
ಸರ್, ಅದರಲ್ಲಿ ನಾಲ್ಕು ಮೂರು ವರ್ಕ್ ತಗೊಂಡಿದ್ವಿ ಸರ್.
ಕಂಪ್ಲೀಟ್ ಆಗಿದೆಯಾ ಅದು?
ಆಗಿದೆ ಸರ್, ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಆಲ್ಮೋಸ್ಟ್ ಎಲ್ಲ ವರ್ಕ್ಸು ಕಂಪ್ಲೀಟ್ ಆಗಿದೆ ಸರ್.
ನೋಡಮ್ಮ, ನೀವು ಮೀಟಿಂಗಿಗೆ ಕಲ್ತ್ಕೊಳ್ಳಿ. ಇದು ಮೊದಲನೇ ಮೀಟಿಂಗು ನೀವು ಬಂದಿರೋದು. ನಮ್ಮ ಬೇರೆ ಮೀಟಿಂಗು ಬಂದಿದ್ದೀರಿ ಇವತ್ತು. ಅದಕ್ಕೆ ಜಿಲ್ಲಾಧಿಕಾರಿಗಳು, ಸಿ ಇ ಅವರು ಎಲ್ಲರೂ ಕೂಡ ಬಂದವರು ಇವತ್ತು.
ಹೌದು
ನಾವು ಆ ವರ್ಷದ್ದು ಜನರಲ್ ಫಂಡ್ ಇರಲಿ, ಫಿಫ್ಟೀನ್ ಫೈನಾನ್ಸ್ ಇರಲಿ, ಯಾವುದೇ ಅನುದಾನ ಇರಲಿ, ಅದಕ್ಕೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತೀರಿ.
ಹೌದು ಹೌದು
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ್ಯಕ್ಷನ್ ಪ್ಲ್ಯಾನ್ ಯಾವ ಮಂತಲ್ಲಿ ಆಗಬೇಕು?
ಸರ್, ಆಲ್ಮೋಸ್ಟ್ ಈಗ ಕಂಪ್ಲೀಟ್ ಆಗಿದೆ ಸರ್ work.
ಯಾವ ಮಂತಲ್ಲಿ ಆಗಬೇಕು? ಆ್ಯಕ್ಷನ್ plan ಯಾವ ಮಂತಲ್ಲಿ ಆಗಬೇಕು?
Last year March last year March April ಆಗಿ ವರ್ಕು ಕೂಡ ಮುಗಿದಿದೆ ಸರ್.
ಹಾಂ,
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲದ ಆಲ್ಮೋಸ್ಟ್ ವರ್ಕ್ ಎಲ್ಲ ಮುಗಿದಿದೆ ಸರ್.
ಅದಲ್ಲಮ್ಮ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆ್ಯಕ್ಷನ್ ಪ್ಲ್ಯಾನ್ ಎಷ್ಟು ಅಮೌಂಟು ಮಾಡಿದ್ಯಾ?
ಆಕ್ಷನ್ ಪ್ಲಾನ್ ಎಲ್ಲ ಈಗ ಅಪ್ರೂವಲ್ ಆಗಿದೆ ವರ್ಕ್ ಪ್ಲಾನ್ ಎಲ್ಲ
ಇಪ್ಪತ್ತೈದು ಇಪ್ಪತ್ತಾರಾ? ಹಾಂ, ಇಪ್ಪತ್ತೈದು ಇಪ್ಪತ್ತಾರದ್ದು. ಹಾಂ, ಇಪ್ಪತ್ತೈದು ಇಪ್ಪತ್ತಾರು
ಸರ್. ಈಗ ಇಪ್ಪತ್ತೈದು ಇಪ್ಪತ್ತಾರದು
ಈ ವರ್ಷ ಈಗ ಇಪ್ಪತ್ತೈದು.
ಈಗ. ಹಾಂ
ಒಂದು
ಇಲ್ಲ ಅಮ್ಮ, ಸಾಹೇಬ್ರು ಕೇಳ್ತಾ ಇರೋದು ಇಲ್ಲಿ ಇಲ್ಲಿ ಕೇಳಮ್ಮ. ನಿಮ್ಮದು ಜ ಟೋಟಲ್ ಟ್ಯಾಕ್ಸ್ ಡಿಮ್ಯಾಂಡ್ ಒಂದು ನಾಲ್ಕು ಐದು ಕೋಟಿ ಅಂದ್ಕೊಳ್ಳಿ. ಅದರಲ್ಲಿ ಕಂಪಲ್ಸರಿ ಎಕ್ಸ್ಪೆಂಡಿಚರ್, ಮೇಂಟೆನೆನ್ಸು, ಸ್ಯಾಲ್ರಿ, ನಿಮ್ಮ ಫ್ಯೂಯಲ್ ಎಲ್ಲ ಸೇರಿ ಎಷ್ಟೋ ಕೋಟಿ ಹೋಗುತ್ತಾ.
ಹಾಂ
ಉಳಿದಿದ್ದು ಎಷ್ಟು ಅಮೌಂಟ್ ಉಳಿಯುತ್ತೋ ಅಷ್ಟಕ್ಕೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಳ್ಬೇಕಲ್ವಾ?
ಅದೇ ರೆಡಿ ಮಾಡ್ಕೋತಾ ಇದ್ದೀವಿ ಸರ್.
ಹಾಂ
ಅದೇ ಎಷ್ಟು ಅಮೌಂಟ್ ಅಮ್ಮ ನೀವು ಮೇಂಟೆನೆನ್ಸ್ ತಿಂಗಳ ಎಷ್ಟಾಗುತ್ತಾ ನಿಮ್ಮದು ಎಲ್ಲ ಸೇರಿ, ಎಲ್ಲ ಖರ್ಚು, ಮ್ಯಾಂಡೇಟ್ರಿ ಎಕ್ಸ್ಪೆಂಡಿಚರ್ ಎಷ್ಟಿದೆ?
ಆಗುತ್ತೆ ಸರ್, ಒಂದು ಎರಡು ಕೋಟಿ ಇಟ್ಕೊಂಡಿದ್ದೀವಿ ಸರ್.
ಮಂತ್ಲಿ ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತಮ್ಮ?
ಒಂದು ಎರಡು ಕೋಟಿ ಆಗುತ್ತೆ ಸರ್.
ಕರೆಕ್ಟಾಗಿ ಹೇಳಮ್ಮ, ಪಿಕ್ಚರ್ ಏನಿದೆ ಅನ್ನೋದನ್ನ. ಎಷ್ಟೆಷ್ಟು ಅಮೌಂಟ್ ಯಾವುದಕ್ಕಾಯ್ತದೆ?
ಮೇಂಟೆನೆನ್ಸ್ ಒಂದು ಎರಡು ಮೇಂಟೆನೆನ್ಸ್ಗೆ ಒಂದು ಎರಡು ಕೋಟಿ ಆಗುತ್ತೆ ಸರ್.
ಏನದು ವರ್ಷಕ್ಕೆ?
ಆಗುತ್ತೆ.
ಸೊ ಹಂಗಾದ್ರೆ ಇನ್ನೂ ಎರಡು ಎರಡೂವರೆ ಕೋಟಿ ನಿಮ್ಗೆ ಉಳಿಯುತ್ತಾ ಒಂದು ವರ್ಕ್ಸ್ ತೊಗೊಳಕ್ಕೆ.
ಹೌದು ಸರ್, ಹೌದು.
ಅದರಲ್ಲೊಂದು ಮೂವತ್ತು ನಲ್ವತ್ತು ಲಕ್ಷ ಎಮರ್ಜೆನ್ಸಿ ವರ್ಕ್ಸ್ಗೆ ಪಕ್ಕಕ್ಕೆ ಇಟ್ಕೊಂಡು ಉಳಿದಿದ್ದ ಅಮೌಂಟ್ ಒಂದು.